ಆತ್ಮೀಯ ವಿದ್ಯಾರ್ಥಿಗಳೇ, sudhanva Kannada channelಗೆ ಸ್ವಾಗತ. ಕನ್ನಡ ವ್ಯಾಕರಣದಲ್ಲಿ ಪ್ರಮುಖವಾದ ಘಟ್ಟ ಸಂಧಿಗಳು. ಈ ಸಂಧಿಗಳು ಅಂದ್ರೆ ಏನು, ಅದರಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ ಅಂತಕ್ಕಂಥದ್ದನ್ನ ಇಂದಿನ ಒಂದು ತರಗತಿಯಲ್ಲಿ ತಿಳಿತಾ ಹೋಗೋಣ. ಸಂಧಿಗಳು ಅಂದ್ರೆ ಏನು ಅಂತಂದ್ರೆ, ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದಕ್ಕೆ ಸಂಧಿ ಎನ್ನುವರು. ಹಾಗಾದ್ರೆ ಎರಡು ಅಕ್ಷರಗಳು ಅಂದ್ರೆ ಯಾವುದು, ಕಾಲ ವಿಳಂಬವಿಲ್ಲದಂತೆ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನಾವು ಮೊದಲು ತಿಳಿಬೇಕಾಗುತ್ತೆ. ನಾವು ಎರಡು ಅಕ್ಷರಗಳು ಅಂತಂದ್ರೆ ಸಂಧಿ ಒಳಗಡೆ ಯಾವಾಗ್ಲೂ ಪೂರ್ವ ಪದ ಮತ್ತು ಉತ್ತರ ಪದ ಅಂತಕ್ಕಂಥದ್ದು ಪ್ರಮುಖವಾಗಿರ್ತದೆ. ಇವು ಎರಡನ್ನ ಕೂಡಿಸಿದಾಗ ಬರ್ತಕ್ಕಂಥ ರೂಪಕ ನಾವು ಸಂಧಿ ಪದ ಅಂತ ಹೇಳ್ತೀವಿ. ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ, ಎರಡೂ ಅಕ್ಷರಗಳು ಸಂಧಿ ಮಾಡಬೇಕಾದ್ರೆ ಪ್ರಮುಖವಾದಂಥ ಪಾತ್ರವನ್ನ ವಹಿಸ್ತವು. ಇವುಗಳು ಯಾವ ಸಂಧಿ ಅಂತಕ್ಕಂಥದ್ದನ್ನು ನಿರ್ಧರಿಸಲಿಕ್ಕೆ ಸಹಾಯ ಆಗ್ತಾವ. ಅದಕ್ಕೆ ಎರಡು ಅಕ್ಷರಗಳು ಅಂದ್ರೆ ಈ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಅಂದ್ರೆ ಬೇಗನೆ ಬಂದು ಸೇರೋದಕ್ಕೆ ನಾವೇನಂತ ಹೇಳ್ತೀವಿ, ಸಂಧಿ ಅಂತ ಹೇಳ್ತೀವಿ. ಈಗ ನೋಡ್ರಿ, ದೇವಾದಿಕ್ ಆಲಯ, ಇಲ್ಲಿ 5 ಅಕ್ಷರಗಳಿದ್ವು, ಇಲ್ಲಿ 2 ಅಕ್ಷರ, ಇಲ್ಲಿ 3 ಅಕ್ಷರ. ಇದನ್ನು ಕೂಡಿಸಿ ಬರೆದಾಗ ದೇವಾಲಯ ಅಂದ್ರೆ 4 ಅಕ್ಷರ ರೂಪ ನಮ್ಗೆ ಸಿಗುತ್ತೆ ಸಂಧಿ ಪದದೊಳಗ. ಅದಕ್ಕೆ ನಾವು ಇದನ್ನ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ನಾವು ನೋಡ್ತೀವಿ. ಹಾಗಾದ್ರೆ ಸಂಧಿಗಳಲ್ಲಿ ಎರಡು ಪ್ರಕಾರಗಳನ್ನು ನೋಡ್ತೀವಿ, ಒಂದು ಕನ್ನಡ ಸಂಧಿ ಮತ್ತೊಂದು ಸಂಸ್ಕೃತ ಸಂಧಿ. ಅಂತಂದ್ರೆ ಕನ್ನಡ ಸಂಧಿ ಒಳಗೆ ಮಾಡ್ಬೇಕಾದಾಗ ಅಂದ್ರೆ ಪೂರ್ವ ಪದ ಉತ್ತರ ಪದದಲ್ಲಿ ಕನ್ನಡ ಪದ ಅಥವಾ ಒಂದು ಸಂಸ್ಕೃತ ಪದ ಬಂದಿತ್ತು ಅಂದ್ರೆ ನಾವು ಅದನ್ನ ಕನ್ನಡ ಸಂಧಿ ಅಂತೀವಿ. ಇನ್ನು ಸಂಸ್ಕೃತ ಸಂಧಿ ಒಳಗೆ ಎರಡೂ ಪದಗಳು ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕಡೆ ಏನ್ ಬಂದಿರ್ತಾವ ಅಂತಂದ್ರೆ ಸಂಸ್ಕೃತ ಪದಗಳು ಅಲ್ಲಿ ಬಂದಿರ್ತಾವ, ಅದನ್ನ ಸಂಸ್ಕೃತ ಸಂಧಿಗಳು ಅಂತ ಹೇಳ್ತೀವಿ. ಜೊತೆಗೆ ಮತ್ತೆ ಇವುಗಳನ್ನ ನಾವು ಭಾಗಗಳನ್ನ ಮಾಡ್ಕೋತ ಹೋಗ್ತೀವಿ, ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು. ಸಂಧಿ ಮಾಡ್ಬೇಕಾದ್ರೆ ಸ್ವರದ ಮುಂದೆ ಸ್ವರ ಬರ್ತದ, ಮತ್ತೆ ಇಲ್ಲಿ ವ್ಯಂಜನಗಳು ಬರ್ತಾವು. ಸ್ವರ ಮತ್ತು ವ್ಯಂಜನಗಳನ್ನ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಯೊಳಗ ನಾವು ಭಾಗಗಳನ್ನ ಮಾಡ್ತಾ ಹೋದ್ವಿ ಅಂತಂದ್ರೆ ಅದನ್ನ ನಾವು ಬಿಡಿಸಿದಾಗ ನಿಮ್ಗೆ ಅದು ಅರ್ಥ ಆಗ್ತಾ ಹೋಗ್ತದೆ. ಕನ್ನಡ ಸಂಧಿಯೊಳಗ ಸ್ವರ ಸಂಧಿಯೊಳಗ ಲೋಪ ಸಂಧಿ ಮತ್ತು ಆಗಮ ಸಂಧಿ ಬರ್ತದ. ಇದರೊಳಗಡೆ ವ್ಯಂಜನ ಸಂಧಿ ಯಾವ್ದಂತಂದ್ರೆ ಆದೇಶ ಸಂಧಿ. ಸಂಸ್ಕೃತ ಸಂಧಿಯೊಳಗ ಸ್ವರ ಸಂಧಿ, ಸವರ್ಣ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಇನ್ನು ವ್ಯಂಜನ ಸಂಧಿ ಅಂತಂದ್ರೆ ಶುತ್ವ, ಜಸ್ತ್ವ, ಅನುನಾಸಿಕ. ಈ ಎಲ್ಲಾ ಸಂಧಿಗಳು ಏನಾಗ್ತಾವು, ಸಂಸ್ಕೃತ ಸಂಧಿಗಳಲ್ಲಿ ಬರ್ತಾವು. ಹಾಗಾದ್ರೆ ಕನ್ನಡ ಸಂಧಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥವುಗಳು ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇವುಗಳ ಬಗ್ಗೆ ನಾವು ತಿಳಿತಾ ಹೋಗೋಣ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿಯಲ್ಲಿ ಮೊದಲನೇ ಸಂಧಿ ಲೋಪಸಂಧಿ. ಲೋಪಸಂಧಿ ಅಂದ್ರೆ ಏನು ಅಂತ ನಾವು ತಿಳಿತಾ ಹೋಗೋಣ. ಹೆಸರಲ್ಲೇ ಸೂಚಿಸುವಂತೆ ಲೋಪ ಅಂತಂದ್ರೆ ಬಿಟ್ಟು ಹೋಗೋದು ಅಂತ ಅರ್ಥ. ಸಂಧಿ ಆಗ್ಬೇಕಾದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಅಂದ್ರೆ ಯಾವ ಸ್ವರ ಹೋಗುತ್ತೆ ಇಲ್ಲಿ? ಪೂರ್ವ ಪದದ ಕೊನೆಯ ಸ್ವರವು ಲೋಪವಾದ್ರೆ ಅದನ್ನ ನಾವು ಅಂದ್ರೆ ಬಿಟ್ಟು ಹೋದ್ರೆ ಅದನ್ನ ಲೋಪಸಂಧಿ ಅಂತ ಹೇಳ್ತೀವಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಪೂರ್ವ ಪದದ ಕೊನೆಯ ಸ್ವರವು ಅಂದ್ರೆ ನಾವಿಲ್ಲೇ ಪೂರ್ವ ಪದ ಉತ್ತರ ಪದ ಅಂತ ನಾವು ಬರಿತೀವಿ. ಸಂಧಿ ಮಾಡ್ಬೇಕಾದ್ರೆ ಮಕ್ಕಳು ಕೇಳ್ತಾರೆ, ಇದಕ್ಕೆ ಯಾಕೆ ಪೂರ್ವ ಪದ ಅಂತಾನೆ ಕರಿಬೇಕು ಅಂತಂದ್ರೆ, ಪೂರ್ವ ಪದ ಅಂತಂದ್ರೆ ಮೊದಲನೇ ಪದಕ್ಕೆ ನಾವು ಯಾವಾಗ್ಲೂ ಪೂರ್ವ ಪದ ಅಂತೀವಿ. ಉತ್ತರ ಪದ ಅಂದ್ರೆ ಮುಂದಿನ ಪದಕ್ಕೆ ನಾವು ಉತ್ತರ ಪದ ಅಂತ ಕರೆಯೋದ್ರಿಂದ ಅದನ್ನ ಪೂರ್ವ ಪದ ಉತ್ತರ ಪದ ಅಂತ ಬರಿತೀವಿ. ಇಲ್ಲ ಲೋಪಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಸ್ವರವು ಅಂದ್ರೆ ಇದು, ಅಂದ್ರೆ ರು, ಊರು ಅದಿಕ್ ಅಲ್ಲಿ ಊರಲ್ಲಿ ಅಂತಿದೆ. ಈಗ ಊರು ಅಂತಕ್ಕಂಥದ್ದಕ್ಕ ರು, ಇದನ್ನ ನಾವು ವ್ಯಂಜನವನ್ನು ಬಿಡಿಸಿ ನೋಡಿದಾಗ ರ ಅದಿಕ್ ಉ, ಇಲ್ಲಿ ಯಾವ ಸ್ವರ ಬಂದಿದೆ? ಇದು ಸ್ವರ ಸಂಧಿ. ಇಲ್ಲೇನ್ ಬಂದಿದೆ? ಉತ್ತರ ಪದದಲ್ಲಿ ಅ ಬಂದಿದೆ. ಆದ್ರೆ ಸಂಧಿಯನ್ನ ಕೂಡಿಸಿದಾಗ ಏನ್ ಬರ್ತದ? ಇಲ್ಲ ರ ಅಂದ್ರೆ ಅಕಾರ ಬರ್ತದ, ಅಂದ್ರೆ ವ್ಯಂಜನ ಸಂಧಿಯಾಗಿ ಬರ್ತದೆ. ಸಂಧಿ ಮಾಡೋ ಮುಂದ್ಗಡೆ ಇಲ್ಲಿರ್ತಕ್ಕಂಥ ಊಕಾರ ಏನಾಗ್ತದ? ಲೋಪ ಆಗ್ತದೆ. ಲೋಪ ಅಂದ್ರೆ ಬಿಟ್ಟು ಹೋಗಿ ಇಲ್ಲಿರ್ತಕ್ಕಂಥ ಉತ್ತರ ಪದದ ಮೊದಲನೇ ಅಕ್ಷರ ಸಂಧಿ ಪದದಲ್ಲಿ ಬರುತ್ತೆ. ಇದನ್ನ ನಾವು ಲೋಪ ಸಂಧಿ ಅಂತ ಹೇಳ್ತೀವಿ. ನಾವು ಸಂಧಿ ಬಿಡಿಸ್ಬೇಕು ಯಾವಾಗ್ಲೂ. ಬಿಡಿಸಿ ನೋಡಿದಾಗ ಪೂರ್ವ ಪದ ಮತ್ತು ಉತ್ತರ ಪದ ಇದರ ಒಂದು ಸೂಚನೆಯನ್ನ ನೋಡ್ಬೇಕು. ಯಾವ ಪದ ಬಿಟ್ಟು ಹೋಗುತ್ತೆ ಅಂತಂದ್ರೆ ಪೂರ್ವ ಪದದ ಕೊನೆ ಅಕ್ಷರ ಇಲ್ಲಿ ಲೋಪ ಆಗುತ್ತೆ. ಇನ್ನೊಂದಿಷ್ಟು ಉದಾಹರಣೆಗಳನ್ನ ನೋಡೋಣ. ಬೇರೆ ಅದಿಕ್ ಒಬ್ಬ, ಇಲ್ಲೇ ರನ ಬಿಡಿಸಿ ಬರೆದಾಗ ಇಲ್ಲಿ ಯಾವ ಸ್ವರ ಬರ್ತದ? ಎ ಬರ್ತದ. ಇಲ್ಲೇನ್ ಬರ್ತದ? ಓ ಬರ್ತದ. ಕೂಡಿಸಿ ಬರೆದಾಗ ಇಲ್ಲೇ ಓನೇ ಏನಾಗ್ತದೆ? ಇಲ್ಲೇ ಆದೇಶವಾಗಿ ಬರುತ್ತೆ. ಇವು ಅಷ್ಟು ಕಡೆನೂ ಸ್ವರ ಬರೋದ್ರಿಂದ ಇವೆರಡೂ ಕಡೆನೂ ಇದನ್ನ ನಾವು ಸ್ವರ ಸಂಧಿ ಅಂತ ನಾವು ಹೇಳ್ತೀವಿ. ಮಾತು ನೋಡ್ರಿ, ಇಲ್ಲಿ ಕೂಡ ಊಕಾರ, ಇಲ್ಲಿ ಈಕಾರ, ಇಲ್ಲಿ ಸಂಧಿ ಮಾಡಿದಾಗ ಈ ಕಾರನ ಆದೇಶವಾಗಿ ಬರುತ್ತೆ. ಇಲ್ಲಿರ್ತಕ್ಕಂಥ ಊಕಾರ ಹೋಗ್ಬಿಡುತ್ತೆ. ಅದರ ಇಲ್ಲಿ ಕೂಡ ಅಕಾರ ಬರ್ತದ, ಒಳಗೆ ಓಕಾರ ಬರ್ತದ. ಅಂದ್ರೆ ಇದು ಒಂದು ಸ್ವರ, ಇದು ಒಂದು ಸ್ವರ. ಆದ್ರೆ ಸಂಧಿ ಮಾಡಿದಾಗ ಏನಾಗ್ತದೆ? ಇಲ್ಲಿ ಓಕಾರ ಬರ್ತದ. ಅಂದ್ರ ಪೂರ್ವ ಪದದ ಕೊನೆ ಅಕ್ಷರ ಏನಾಗ್ತದ? ಬಿಟ್ಟು ಹೋಗ್ತದ. ಅಂದ್ರೆ ಸಂಧಿಯನ್ನ ಮಾಡ್ಬೇಕಾದ್ರೆ ನಾವು ಗಮನ ಹರಿಸ್ಬೇಕು. ಆಮೇಲೆ ಸುಲಭವಾಗಿ ನಾವು ಸಂಧಿಗಳನ್ನ ಹೆಂಗ್ ಗುರುತಿಸ್ಬೇಕು ಅಂತಂದ್ರೆ ಅದನ್ನ ಕಂಠಪಾಠ ಮಾಡೋ ಬದಲಾಗಿ ಕೆಲವೊಂದು ಸಂಧಿಗಳನ್ನ ನಾವು ನೆನ್ಪಿಟ್ಕೋಬೇಕು. ಆ ಸಂಧಿಗಳನ್ನ ನೋಡ್ಕೊಂಡು ಉಳಿದ ಸಂಧಿಗಳನ್ನ ನಾವು ಗುರುತಿಸೋಕೆ ಸುಲಭವಾಗಿ ನಾವು ಗುರುತಿಸ್ಬೋದು. ಹಾಗಾದ್ರೆ ಲೋಪ ಸಂಧಿ, ಮುಂದಿನ ಸಂಧಿ ಆಗಿರ್ತಕ್ಕಂಥದ್ದು ಸ್ವರ ಸಂಧಿಯೊಳಗ ಆಗಮ ಸಂಧಿ, ಅದ್ರ ಬಗ್ಗೆ ಈಗ ತಿಳಿತಾ ಹೋಗೋಣ. ಆಗಮ ಸಂಧಿ ಅಂದ್ರೆ ಏನು ಅಂತ ನೋಡೋಣ. ಆಗಮ ಅಂತಂದ್ರೆ ಬರೋದು, ಹೊಸದಾಗಿ ಬರ್ತಕ್ಕಂಥದ್ದು. ಸಂಧಿ ಒಂದು ಹೆಸರಿನಲ್ಲೇ ನಮ್ಗೆ ಗೊತ್ತಾಗುತ್ತಾ, ಹೊಸ ಅಕ್ಷರಗಳು ಬಂದ್ ಸೇರ್ತಾವ. ಹೆಂಗ್ ಬಂದ್ ಸೇರ್ತಾವು ಅಂತಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗ್ಬೇಕಾದ್ರೆ ಯಕಾರ ಅಥವಾ ವಕಾರ ಹೊಸದಾಗಿ ಬಂದ್ ಸೇರಿದ್ರೆ ನಾವು ಅದನ್ನ ಆಗಮ ಸಂಧಿ ಅಂತ ಹೇಳ್ತೀವಿ. ನಾವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಪೂರ್ವ ಪದ ಮತ್ತು ಉತ್ತರ ಪದಗಳು ಇಲ್ಲಿ ಕೂಡ ನಾವು ಅದು ನೋಡ್ಬೇಕು. ಪೂರ್ವ ಪದ ಮತ್ತು ಉತ್ತರ ಪದ. ಪೂರ್ವ ಪದದ ಕೊನೆಯ ಅಕ್ಷರ ನ ಇದೆ, ಉತ್ತರ ಪದದ ಅಂದ್ರ ಎ ಬರ್ತದ. ಇಲ್ಲಿ ಕೂಡ ಅ ಅದ, ಎರಡೂನು ಸ್ವರಗಳಿರೋದ್ರಿಂದ ಇದು ಸ್ವರ ಸಂಧಿ. ಇದ್ರ ಕೂಡಿಸಿ ಬರೆದಾಗ ಮನೆ ಅಲ್ಲಿ ಅಲ್ಲ, ಕೂಡಿಸಿ ಬರೆದಾಗ ಏನಾಗುತ್ತೆ ಇಲ್ಲಿ? ಮನೆಯಲ್ಲಿ. ಇಲ್ಲಿ ಯಾವ ಅಕ್ಷರ ಹೊಸದಾಗಿ ಬಂದ್ ಸೇರ್ತು? ಯಕಾರ ಬಂದ್ ಸೇರ್ತು. ಇದನ್ನ ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ ಅಂತಾನೂ ಕರೀತಾರೆ. ಆದ್ರೆ ಆಗಮ ಸಂಧಿಯಲ್ಲಿ ಬರ್ತಕ್ಕಂಥ ಈ ಎರಡು ಹೊಸ ಅಕ್ಷರಗಳು ಸೇರಿ ಏನಾಗ್ತಾವಿಲ್ಲ, ಸಂಧಿಗಳ ರಚನೆ ಆಗ್ತದೆ. ನೋಡ್ರಿ, ಗುಡಿ ಅದಿಕ್ ಒಳಗೆ, ಇಲ್ಲಿ ಕೂಡ ಗುಡಿ ಒಳಗೆ ಆಗಲ್ಲ, ಗುಡಿಯೊಳಗೆ ಯಕಾರ ಬಂದ್ ಸೇರ್ಕೊಂಡಿದೆ. ಹೊಲ ಅದಿಕ್ ಅನ್ನು, ಹೊಲ ಅನ್ನು ಅನ್ನೋದಕ್ಕೆ ಬರೋದಿಲ್ಲ, ಅದಕ್ಕೆ ಹೊಸ ಪದ ಒಂದ್ ಬಂದ್ ಸೇರ್ಕೊಳ್ಳುತ್ತೆ, ಆಗಮವಾಗುತ್ತೆ ವಕಾರ. ಮಗು ಅದಿಕ್ ಇಗೆ, ಅದನ್ನೇ ವಕಾರ ಬಂದ್ ಸೇರ್ಕೊಳ್ಳುತ್ತೆ ಮಗುವಿಗೆ. ಈ ರೀತಿಯಾಗಿ ಯ ಅಥವಾ ವಕಾರಗಳು ಸಂಧಿ ಆಗ್ಬೇಕಾದಾಗ ಬಂದ್ ಸೇರ್ಕೊಂಡ್ ಬಂದ್ರೆ ನಾವು ಅದನ್ನ ಆಗಮ ಸಂಧಿ ಅಂತ ನಾವು ಹೇಳ್ತೀವಿ. ಕನ್ನಡ ಸಂಧಿಗಳಲ್ಲಿ ಮುಂದಿನ ಸಂಧಿ ಆದೇಶ ಸಂಧಿ. ಆದೇಶ ಸಂಧಿಯನ್ನ ನಾವಿಲ್ಲೇ ವ್ಯಂಜನ ಸಂಧಿ ಅಂತ ನಾವಿಲ್ಲೇ ಹೇಳ್ತೀವಿ ಅಂತ ಹೇಳಿದೆ. ಯಾಕೆ ಹೇಳ್ತೀವಿ ಅನ್ನೋದನ್ನ ಉದಾಹರಣೆ ನೋಡ್ತಾ ಹೋಗೋಣ. ಮೊದಲು ಆದೇಶ ಸಂಧಿ ಅಂದ್ರೆ ಏನು ಅಂತ ನೋಡಿದ್ರೆ, ಸಂಧಿ ಕಾರ್ಯ ನಡೆಯುವಾಗ ಉತ್ತರ ಪದದ ಮೊದಲಲ್ಲಿ ಕ ತ ಫ ವ್ಯಂಜನಾಕ್ಷರಗಳಿಗೆ ಬದಲಾಗಿ ಗ ದ ಬ ವ್ಯಂಜನಾಕ್ಷರಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತ ಕರಿತೀವಿ. ನಾವೀಗ ಪೂರ್ವ ಪದ ನೋಡಿದ್ವಿ. ಇಲ್ಲಿ ನೋಡ್ರಿ, ಉತ್ತರ ಪದದ ಮೊದಲಲ್ಲಿ ಯಾವ್ದು ಅಕ್ಷರ ಬರ್ತದೆ? ಇಲ್ಲಿ ಕ, ಇಲ್ಲಿ ಕೂಡ ವ್ಯಂಜನ ಅದ, ಇಲ್ಲಿ ಕೂಡ ಇಲ್ಲಿ ಬಿಡಿಸಿ ಬರೆದಾಗ ಸ್ವರ ಬರ್ತದ. ಆದ್ರೆ ಇಲ್ಲಿ ಏನಿದೆ ಉತ್ತರ ಪದದೊಳಗ ವ್ಯಂಜನ ಇರೋದ್ರಿಂದ ನಾವು ಇದನ್ನ ವ್ಯಂಜನ ಸಂಧಿ ಅಂತ ನಾವಿಲ್ಲಿ ಹೇಳ್ತೀವಿ. ಆದ್ರೆ ಇದನ್ನು ಕೂಡಿಸಿ ಬರೆದಾಗ ಚಳಿಕಾಲ ಆಗಲ್ಲ, ಕೂಡಿಸಿ ಬರೆದಾಗ ಚಳಿಗಾಲ. ಅಂದ್ರೆ ಕ ತ ಪ ಗ ಬದಲಾಗಿ ಏನ್ ಬರ್ತದ? ಗ ದ ಬ ಗಳು ಆದೇಶವಾಗಿ ಬರ್ತದ. ಅದನ್ನ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಇಲ್ಲೇ ಚಳಿಗಾಲ ಕಾಲ ಹೋಗಿ ಚಳಿಗಾಲ, ಮಳೆಗಾಲ ನಾವು ಹೇಳ್ತೀವಲ್ಲ ಅದನ್ನ. ತಲೆ ಅದಿ ಕೂದಲು, ನೋಡ್ರಿ ಇಲ್ಲಿ ಕೂ ಇದೆ, ಅದರ ಬದಲಾಗಿ ಗು, ತಲೆಗೂದಲು. ಬೆಟ್ಟ ಅದಿಕ್ ತಾವರೆ, ತದ ಬದಲಾಗಿ ಏನ್ ಬಂದದ? ದ. ಅಂದ್ರೆ ತದ ಬದಲಾಗಿ ಏನ್ ಬರ್ತದ? ಆದೇಶವಾಗಿ ದ ಕಾರಣ ಇಲ್ಲಿ ಬರೋದ್ರಿಂದ ಇದನ್ನ ನಾವು ಆದೇಶ ಸಂಧಿ ಅಂತ ನಾವಿಲ್ಲಿ ಹೇಳ್ತೀವಿ. ಕಣ್ ಪ್ಲಸ್ ಪನಿ ಅಂದ್ರೆ ಕಂಬನಿ. ಪ ಕ ಏನ್ ಬರ್ತದೆ? ಉತ್ತರ ಪದದ ಮೊದಲನೇ ಅಕ್ಷರ ಆಗಿರ್ತಕ್ಕಂಥ ಪದ ಬದಲಾಗಿ ಏನ್ ಬರ್ತದೆ? ಆದೇಶವಾಗಿ ಹೊಸದಾಗಿ ಬ ಕಾರ ಬಂದು ಸೇರೋದ್ರಿಂದ ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಇಲ್ಲಿವರೆಗೂ ನಾವು ಕನ್ನಡ ಸಂಧಿಯಲ್ಲಿ ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಮೂರನ್ನು ಕೂಡ ಸುಲಭವಾಗಿ ನೀವು ಉದಾಹರಣೆಗಳನ್ನು ನೋಡಿ ನೀವು ನೆನಪಿಟ್ಕೊಳ್ಬೋದು ಅಂತ ಹೇಳ್ತಾ, ನಮ್ಮ sudhanva Kannada channel ಬೆಳೆಸೋದಕ್ಕೆ ನಿಮ್ಮೆಲ್ಲರ ಒಂದು ಸಹಾಯದ ಅಗತ್ಯದ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.